ಸಂವಿಧಾನ ವಿರೋಧಿ ಮಸೂದೆಯನ್ನು ವಿರೋಧಿ ಮಸೂದೆಯನ್ನು ವಕ್ಫ್ ಮಸೂದೆಯನ್ನು ವಕ್ಫ್ ಮಸೂದೆಯನ್ನು ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ವಕ್ಫ್ ಮಸೂದೆಯನ್ನು ವಕ್ಫ್ ಮಸೂದೆಯನ್ನು We reject, we reject Waqf Waqf bill.
निकले हैं, डर से बचाने निकले हैं, आसार बचाने निकले हैं, मीरास बचाने निकले हैं, इजहार बचाने निकले हैं, दस्ती से, सरकार की गुंडागर्दी से।
ಇರುವ ಕಾರಣ ಅವರು ಸಂವಿಧಾನ ವಿರೋಧಿ ಮಸೂದೆಗಳನ್ನು ತಂದು ಅದನ್ನು ಪಾಸ್ ಮಾಡಿ ನಾವು ಇದು ಸಂವಿಧಾನದಲ್ಲಿ ಇದು ಪಾಸ್, ಅದಕ್ಕಾಗಿ ನೀವು ಇವತ್ತು ಪ್ರಾರಂಭ ಆಗಿತ್ತು ಸರ್. ಯಾಕೆಂದ್ರೆ ಇದು ಇಷ್ಟು ಡೇಂಜರ್ ಇದೆ ಆ ಮಸೂದೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಹತ್ರ ಏನೂ ಉಳಿದಿಲ್ಲ, ಈಗ ಎಲ್ಲ ಮಾರ್ತಿಂದ ಬಿಟ್ಟಿದ್ದಾರೆ ಅವರು. ಹದಿನಾರು ಲಕ್ಷ ಕೋಟಿ ತಗೊಂಡು ಓಡಿ ಹೋಗಿದ್ದಾರೆ. ಅದರ ಬಗ್ಗೆ ಅವರು ಒಂದು ಮಸೂದೆ ಪಾಸ್ ಮಾಡಬೇಕಾಗಿತ್ತು. ಅದೇ ರೀತಿ ಭ್ರಷ್ಟಾಚಾರ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ನ್ಯಾಷನಲ್ ಬ್ಯಾಂಕ್ ಎಷ್ಟು ಬ್ಯಾಂಕ್ ಅವರು ಮುಚ್ಚಾಕಿದ್ರು, ಅದ್ರ ಬಗ್ಗೆ ಮಾತಾಡ್ತಾ ಯಾವುದೇ ಒಂದು ಮಸೂದೆ ತರ್ತಾ ಇಲ್ಲ. ಕೇವಲ ಅಲ್ಪಸಂಖ್ಯಾತರು. ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ಭಾರತದ ಎಲ್ಲ ದೇಶ ಎಲ್ಲರೂ ಈ ವಿಚಾರ ಮಾಡಬೇಡಿ. ಇವತ್ತು ಅಲ್ಪಸಂಖ್ಯಾತರಲ್ಲಿ ಆ ಮುಸ್ಲಿಂ ಸಮುದಾಯ ಆಗಿರ್ಬೋದು, ನಾಳೆ ಅನ್ನು ಸೈಡ್ಲೈನ್ ಮಾಡುವುದಿಲ್ಲ, ಬೇರೆಯವರಿಗೆ ನಾವು ಕೈ ಹಚ್ಚಲಿಕ್ಕೆ ಆಗುದಿಲ್ಲ. ಆ ಕಾರಣಕ್ಕಾಗಿ ಇವರು ಪದೇ ಪದೇ ಒಂದು ಒಂದಾದ ನಂತರ ಒಂದು ಇದು ಅರ್ಥ ಮಾಡಿಕೊಳ್ಬೇಕು ಎಲ್ಲರೂ. ಮತ್ತು ಈ ಒಂದು ಸಂದರ್ಭದಲ್ಲಿ ಎಲ್ಲ ದೇಶದ ನಾವು ಸಂವಿಧಾನ ಪ್ರೇಮಿಗಳಿಗೆ ಮತ್ತು ಎಲ್ಲ ಸಮುದಾಯದವರಿಗೆ ನಾವು ಒಕ್ಕೊರಲಿನಿಂದ ಒಂದು ರಿಕ್ವೆಸ್ಟ್ ಇದ್ದೀವಿ, ನಮ್ಮ ಜೋಡಿದೆ ಕೈ ಜೋಡಿಸಿರಿ ನೀವು. ಆದ್ರೆ ಈ ಹೋರಾಟ ನಿಲ್ಲುವುದಿಲ್ಲ. ಎಲ್ಲಿವರೆಗೆ ನಮ್ಮ ಉಸಿರು ಜೀವವಿದೆ ನಾವು ಹೋರಾಡ್ತೇವೆ. ಇದೆ ಹಿಂದೆ ಬಹಳಷ್ಟು ಮಸೂದೆಗಳನ್ನು ತಂದಿದ್ರು. ಆ ಕಾರಣಕ್ಕಾಗಿ ನಾವು ಇವತ್ತು ನಮ್ಮ ಮುಖಾಂತರ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ವಿ. ಇದು ಸಂವಿಧಾನ ವಿರೋಧಿ ಇದೆ ಮತ್ತು ಇದರಲ್ಲಿ ಅಲ್ಪಸಂಖ್ಯಾತರ ಹಕ್ಕುಗಳ ದಮನಕಾರಿ ನೀತಿ ಇದೆ. ಇಲ್ಲವಾದರೆ ಇಡೀ ಭಾರತ ದೇಶದಲ್ಲಿ ಕೇವಲ ಮುಸಲ್ಮಾನರು ಅಲ್ಲ, ದಲಿತ್, ಸಿಖ್, ಕ್ರಿಶ್ಚಿಯನ್ ಎಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.